ಅಮ್ಮ, ಏನು ಮಾಡ್ತಾ ಇದೀಯಾ ಇವತ್ತು?
ಸಂಕ್ರಾಂತಿ ಹಬ್ಬ ಬಂತೆಲ್ಲ, ಸ್ವೀಟ್ ಮತ್ತು ಖಾರ ಪೊಂಗಲ್ ಮಾಡೋಣ ಬಾ. ಕುಕ್ಕರ್ ಒಲೆ ಮೇಲೆ ಬಿಸಿಗಿಡ್ತಾ ಇದ್ದೀನಿ. ಇವಾಗ ನೋಡಿ, 1 ಕಪ್ಪಷ್ಟು ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ, ಹಾಗೆ 1 ಕಪ್ಪಷ್ಟು ಅಕ್ಕಿ ತಗೊಂಡಿದ್ದೀನಿ. ಎರಡು ಈಕ್ವಲ್ ಮೆಷರ್ಮೆಂಟಲ್ಲಿ ಇರಬೇಕು, ಆವಾಗಲೇ ಪೊಂಗಲ್ ಚೆನ್ನಾಗಿ ಬರೋದು. ಇವಾಗ ಹೆಸರುಬೇಳೆ ಹಾಕ್ತಾ ಇದ್ದೀನಿ. ಹೆಸರುಬೇಳೆನ ಸ್ವಲ್ಪ ಹೊತ್ತು ಹುರ್ಕೋಬೇಕು. ನೋಡಿ, ಇವಾಗ ಹೆಸರುಬೇಳೆನ ಹುರ್ಕೊಂಡಿದ್ದಾಯಿತು. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡೋಣ. ಇವಾಗ ನೋಡಿ, ಹೆಸರುಬೇಳೆ ಎಲ್ಲ ಹುರ್ಕೊಂಡಿದ್ದಾಗಿದೆ. ಇವಾಗ ಕಂಪ್ಲೀಟಾಗಿ ಇದು ತಣ್ಣಗಾಗಿದೆ. ಇವಾಗ ಇದಕ್ಕೆ ಅಕ್ಕಿ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ 1 ಕಪ್ ಅಕ್ಕಿ ಹಾಕ್ತಾ ಇದ್ದೀನಿ. ಈಗ ಇದನ್ನು ಒಂದೆರಡು ಮೂರು ಸರಿ ವಾಶ್ ಮಾಡ್ಕೊಬರ್ತೀನಿ. ನೋಡಿ, ಇವಾಗ ಕ್ಲೀನಾಗಿ ವಾಶ್ ಆಗಿದೆ. ನೋಡಿ, ಈ ಕಪ್ ಅಳತೆಲಿ ನಾನು 7 ಬಟ್ಲು ನೀರನ್ನ ಸೇರಿಸಿದ್ದೀನಿ. ಅಕ್ಕಿ ಮತ್ತು ಹೆಸರುಬೇಳೆನ ಯಾವ ಬಟ್ಲಲ್ಲಿ ತೊಗೊಂಡಿದ್ವೋ ಅದೇ ಬಟ್ಲು ಮೆಷರ್ಮೆಂಟಲ್ಲಿ ನೀರನ್ನ ಹಾಕ್ತಾ ಇದ್ದೀನಿ. ಈಗ ಕುಕ್ಕರ್ ಕ್ಯಾಪ್ನ ಹಾಕ್ತಾ ಇದ್ದೀನಿ. ಈಗ ಒಂದು 3 ವಿಷಲ್ ಬರ್ಸ್ಕೊಳ್ಳೋಣ. ಇವಾಗ ಕುಕ್ಕರ್ನ ಓಪನ್ ಮಾಡ್ತಾ ಇದ್ದೀನಿ. ಯಾವ ರೀತಿ ರೈಸ್ ಆಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಹೆಸರು ಬೇಳೆಲ್ಲ ಚೆನ್ನಾಗಿ ಸ್ಮೂತಾಗಿ ಬೆಂದಿದೆ, ಅನ್ನನೂ ಕೂಡ. ಇವಾಗ ಇದರಲ್ಲಿ ಹಾಫ್ ನಾನು ಖಾರ ಪೊಂಗಲ್ ಮಾಡ್ತೀನಿ, ಇನ್ನರ್ಧ ಸ್ವೀಟ್ ಪೊಂಗಲ್ನ ಮಾಡ್ತೀನಿ. ಇವಾಗ ಬಾಣಲಿ ಇಡ್ತಾ ಇದ್ದೀನಿ. ಈಗ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ, 1 ಟೇಬಲ್ ಸ್ಪೂನ್ ತುಪ್ಪ, ಸ್ವಲ್ಪ ಗೋಡಂಬಿ ಪೀಸು, ಸ್ವಲ್ಪ ಹೆಚ್ಕೊಂಡಿರೋಂಥ ಶುಂಠಿ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ ಪೀಸಸ್ನ ಹಾಕ್ತಾಯಿದ್ದೀನಿ, ಹಿಂಗೆ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಪೌಡರು. ಈಗ ಬೇಯಿಸ್ಕೊಂಡಿರೋಂಥ ರೈಸ್ನಲ್ಲಿ ಅರ್ಧ ರೈಸ್ನ ಈ ಪೊಂಗಲ್ಗೆ ಹಾಕ್ತಾಯಿದ್ದೀನಿ, ಅಂದರೆ ಖಾರ ಪೊಂಗಲ್ಗೆ ಹಾಕ್ತಾಯಿದ್ದೀನಿ. ಅಷ್ಟು ಉಪ್ಪು ಮತ್ತು ಜೀರಿಗೆ ಮೆಣಸು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮರ್ತು ಬಿಟ್ಟಿದ್ದೆ, ಆದರೆ ಇವಾಗ ಸೇರಿಸ್ತಾ ಇದ್ದೀನಿ. ಈ ಜೀರಿಗೆ ಮೆಣಸು ಪೌಡ್ರನ್ನ ಒಗ್ಗರಣೆಗೆ ಹಾಕ್ಕೊಳ್ಳಿ. ಇವಾಗ ಕ್ಲೀನಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಒಂದ್ಸರಿ. ನೋಡಿ, ಫೈನಲಿ ಖಾರ ಪೊಂಗಲು ರೆಡಿಯಾಗಿದೆ. ನೋಡಿ, ಈ ಹದದಲ್ಲಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಆದರೂ ಟೇಸ್ಟ್ ಮಾಡ್ಬೋದು ಹಾಕ್ಕೊಂಡು, ಇಲ್ಲ ಅಂದರೆ ಸಾಂಬಾರಿದ್ರೂ ಕೂಡ ತಿನ್ಬೋದು, ಹಾಗೇನೂ ಕೂಡ ತಿನ್ಬೋದು. ಇಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಸಾಕು. ನೋಡಿ, ಫೈನಲಿ ಖಾರ ಪೊಂಗಲು ರೆಡಿಯಾಗಿದೆ ನೋಡಿ.